ಎಲ್ಲವನ್ನೂ ನೋಡುವ ದೇವರು ಈ ಮಾತನ್ನು ಹೇಳಿದವರು ಯಾರು? ಯಾಕೆ ಹೇಳಿದರು? ಸತ್ಯವೇದದಲ್ಲಿ ಯೆಹೋವ ದೇವರಿಗೆ ಮೊಟ್ಟ ಮೊದಲು ಹೊಸ ನಾಮಕರಣ ಮಾಡಿದವರು ಯಾರು? El rohi ಬಾವಿಯ ವಿಶೇಷತೆ ಏನು? ಈ ಹೆಸರನ್ನು ಯಾವ ವರ್ಷದಲ್ಲಿ ಇಡಲಾಯಿತು? ಎಲ್ಲವನ್ನೂ ನೋಡುವ ದೇವರು ಏನೇನು ನೋಡ್ತಾನೆ, ನಾವು ಹೇಗಿರಬೇಕು ಅಂತ ಇಂದಿನ ಈ ವಿಡಿಯೋದಲ್ಲಿ ನಮ್ಮ ಜೀವಿತಕ್ಕೆ ಬೇಕಾದ ಆತ್ಮಿಕ ಪಾಠವನ್ನು ಕಲಿಯೋಣ. ಪ್ರೈಸ್ ಟು ಗಾಡ್. ಕ್ರಿಸ್ತೇಸು ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭವಂದನೆಗಳು. ನಾನು ನಿಮ್ಮ ಸಹೋದರ Anjaneya Timothy. Welcome to Jesus Gospel Mission. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಅನೇಕರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಈಗ ವಾಕ್ಯ ಓದೋಣ. ಆದಿಕಾಂಡ ಹದಿನಾರನೇ ಅಧ್ಯಾಯ ಹದಿಮೂರನೇ ವಚನ. ಅವಳು ನನ್ನನ್ನು ನೋಡುವಾತನನ್ನು ನಾನು ಇಲ್ಲಿಯೂ ನೋಡಿದ್ದೇನಲ್ಲ ಅಂದುಕೊಂಡು ತನ್ನ ಸಂಗಡ ಮಾತಾಡಿದ್ದ ಯೆಹೋವನಿಗೆ ಎಲ್ಲವನ್ನೂ ನೋಡುವ ದೇವರೆಂದು ಹೆಸರಿಟ್ಟಳು. ಇಲ್ಲಿ ಅವಳು ಅಂದರೆ ಹಾಗರಳು. ದೇವರು ಹಾಗರಳನ್ನು ನೋಡಿದ್ದಾನೆ. ಅದನ್ನ ಅವಳು ತನ್ನ ಬಾಯಾರ ಹೇಳ್ತಾ ಇದ್ದಾಳೆ, ನನ್ನನ್ನು ನೋಡುವಾತನನ್ನು ನಾನು ಇಲ್ಲಿಯೂ ನೋಡಿದ್ದೇನೆ ಅಂತ. ಎಲ್ಲಿ ನೋಡಿದ್ಲು? ವಾಕ್ಯ ಓದೋಣ. ಅದೇ ಹದಿನಾರನೇ ಅಧ್ಯಾಯ ಏಳನೇ ವಚನ. ಅವಳು ಮರಳುಗಾಡಿನಲ್ಲಿ ಶೂರಿನ ಮಾರ್ಗದ ಒರತೆಯ ಹತ್ತಿರ ಇರುವಾಗ ಯೆಹೋವನ ದೂತನು ಅವಳನ್ನು ಕಂಡು. ಸಾರಳ ಬಳಿಯಿಂದ ಹಾಗರಳು ಓಡಿ ಬರ್ತಾ ಇದ್ದಾಳೆ. ಯಾಕೆ ಅಂದ್ರೆ ಹಾಗರಳು ಗರ್ಭವತಿ ಆಗಿದ್ದಾಳೆ. ಆಕೆ ನಾನು ಬಸರಾಗಿದ್ದೀನಂತ ಯಾವಾಗ ಅಂದುಕೊಂಡ್ಲು ಅವತ್ತಿನಿಂದ ತನ್ನ ಯಜಮಾನಿಯಾದ ಸಾರಳನ್ನ ತಾತ್ಸಾರ ಮಾಡಲಿಕ್ಕೆ ಶುರು ಮಾಡಿದ್ಲು. ಆಗ ಸಾರಳು ಅಬ್ರಹಾಮನ ಬಳಿಗೆ ಬಂದು, ನನ್ನ ಗೋಳು ನಿನಗೆ ತಟ್ಟಲಿ, ಯೆಹೋವನೇ ನನಗೂ ನಿನಗೂ ನ್ಯಾಯ ತೀರಿಸಲಿ, ನನ್ನ ದಾಸಿ ಬಸರಾಗಿದ್ದೇನಂತ ನೆನೆಸಿ ನನ್ನನ್ನು ತಾತ್ಸಾರ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾಳೆ ಅಬ್ರಹಾಮನಿಗೆ. ಆಗ ಅಬ್ರಹಾಮ್ ಹೇಳ್ತಾನೆ, ನಿನ್ನ ದಾಸಿ ನಿನ್ನ ಕೈಯಲ್ಲೇ ಇದ್ದಾಳೆ, ನಿನಗೆ ಮನಸ್ಸಿಗೆ ಬಂದಾಗ ಮಾಡು ಅಂತ ಹೇಳ್ತಾನೆ. ಆಗ ಸಾರಳು ಹಾಗರಳನ್ನ ಬಾಧಿಸ್ತಾಳೆ. ಆ ಬಾಧೆಗೆ ತಡ್ಕೊಳ್ಳಾರ್ದೆ ಹಾಗರಳು ಅಬ್ರಹಾಮ ಸಾರಳ ಬಳಿಯಿಂದ ಎಲ್ಲಿಗೆ ಪ್ರಯಾಣ ಮಾಡ್ತಾಳೆ? ಐಗುಪ್ತಕ್ಕೆ ಪ್ರಯಾಣ ಮಾಡ್ತಾಳೆ. ತಾನು ಇದ್ದಂಥ ಮನೆಯಲ್ಲಿ ತನ್ನ ಒಡತಿ ಯಜಮಾನಿ ಬಾಧಿಸಿದ್ದಕ್ಕೆ ಆ ಬಾಧೆಯನ್ನ ತಾಳಲಾರದೆ ಆಕೆ ಐಗುಪ್ತ, ಅದು ಆಕೆಯ ಸ್ವಂತ ಊರು, ಆಕೆ ಫರೋಹನ ಆಸ್ಥಾನದಲ್ಲಿ ದಾಸಿಯಾಗಿದ್ಲು. ಐಗುಪ್ತಕ್ಕೆ ಅಬ್ರಹಾಮ ಹೋದಾಗ ಈ ಹಾಗರಳನ್ನ ಉಡುಗೊರೆಯಾಗಿ ಬಹುಮಾನವಾಗಿ ಫರೋಹ ಅಬ್ರಹಾಮನಿಗೆ ಕೊಟ್ಟಿದ್ದ. ಆಕೆ ಸಾರಳಿಗೆ ಮೆಚ್ಚುಗೆಯ ದಾಸಿಯಾಗಿದ್ಲು. ಹಾಗಾಗಿ ಸಾರಳು ಅಬ್ರಹಾಮನಿಗೆ ಹಾಗರಳನ್ನ ಕೂಡು ಅಂತ ಕೊಟ್ಲು. ಇಲ್ಲಿ ಹಾಗರಳು ಸಾರಳ ಬಳಿಯಿಂದ ಓಡಿ ಹೋಗ್ತಾ ಇದ್ದಾಳೆ. ಓಡಿ ಹೋಗುವಾಗ ಶೂರಿನ ಮಾರ್ಗ ಇದು ಎಲ್ಲಿದೆ ಅಂದ್ರೆ ಐಗುಪ್ತಕ್ಕೂ ಮತ್ತು ಇಸ್ರೇಲ್ಗೂ ಒಂದು ರಾಜಮಾರ್ಗ ಇದು. ಆಗಿನ ಕಾಲದಲ್ಲಿ ರಾಜಮಾರ್ಗ ಇದು, ಈಗ ನ್ಯಾಷನಲ್ ಹೈವೇ ಆಗಿದೆ. ಈ ಮಾರ್ಗ ಪ್ಯಾಲೆಸ್ಟೈನ್ಗೂ ಹೋಗುತ್ತೆ, ಇಸ್ರೇಲ್ ದೇಶಕ್ಕೂ ಹೋಗುತ್ತೆ. ಅದೇ ಇಸ್ರೇಲ್ ದೇಶದ ಮೇಲೆ ಸಿರಿಯಾ, ನಿನೆವೆ ಆ ದೇಶಕ್ಕೂ ಕೂಡ ಹೋಗುತ್ತೆ. ಇದು ಆಗಿನ ಕಾಲದಲ್ಲಿ ಅಶೂರಕ್ಕೂ ಮತ್ತು ಐಗುಪ್ತಕ್ಕೂ ಇದ್ದ ರಾಜಮಾರ್ಗ ಇದು. ಇದೇ ಮಾರ್ಗದಲ್ಲಿ ಅಬ್ರಹಾಮ ಐಗುಪ್ತಕ್ಕೆ ಇಳಿದು ಬಂದಿದ್ದ. ಮತ್ತೆ ಅಬ್ರಹಾಮ ಐಗುಪ್ತದಿಂದ ಇಸ್ರೇಲ್ ದೇಶಕ್ಕೆ ಹೋಗ್ಬೇಕಾದ್ರೆ ಇದೇ ಮಾರ್ಗದಲ್ಲಿ ಹೋಗಿದ್ದ. ಹಾಗಾಗಿ ಆಕೆ ಸಾರಳಿಂದ ಓಡಿ ಬರುವಾಗ ಶೂರಿನ ಮಾರ್ಗದಲ್ಲಿ ಇದ್ದಂತ ಆ ಒರತೆ, ಆ ಬಾವಿ ಹತ್ರ ಬರ್ತಾಳೆ. ಆಕೆ ಗರ್ಭಿಣಿಯಾಗಿದ್ದಾಳೆ. ದೇವರನ್ನ ಕೂಗುತ್ತಾ, ಗೋಳಾಡ್ತಾ, ಬಾಧೆ ಪಡ್ತಾ, ಕಷ್ಟಪಟ್ಟು ಸಂಕಟ ಪಡ್ತಾ ಆ ಒರತೆ ಹತ್ರ ಬಂದ್ಲು. ಅಲ್ಲಿಗೆ ಬಂದಾಗ ಯೆಹೋವನ ದೂತ ಆಕೆಯನ್ನ ಕಂಡು, ಯೆಹೋವನ ದೂತ ಇಜುಕೊಟ್ಟು ದೇವರಂತ ಇದೇ ಅಧ್ಯಾಯದಲ್ಲಿದೆ, ನ್ಯಾಯಸ್ಥಾಪಕರ ಗ್ರಂಥದಲ್ಲಿ ಕೂಡ ಇದೆ, ಮತ್ತೆ ಇಪ್ಪತ್ತೆರಡನೇ ಅಧ್ಯಾಯ ಆದಿಕಾಂಡದಲ್ಲೂ ಕೂಡ ಇದೆ. ಕೆಲವು ವಾಕ್ಯ ಆಧಾರಗಳನ್ನು ನಾನು ಕೊಟ್ಟಿರ್ತೀನಿ. ಇಲ್ಲಿ ಆಕೆ ಆ ಒರತೆಯ ಬಳಿಗೆ ಬಂದಾಗ ದೇವರು ಆಕೆಯನ್ನ, ಯೆಹೋವ ದೂತ ಆಕೆಯನ್ನ ಕಂಡು, ಗಮನಿಸ್ರಿ, ಸಾರಳು ಹಾಗರಳನ್ನ ಬಾಧಿಸಿದ್ದು ದೇವರು ನೋಡಿದಾನೆ. ಸಾರಳ ಬಳಿಯಿಂದ ಓಡಿ ಬಂದದ್ದು ದೇವರು ನೋಡಿದಾನೆ. ಮರಳುಗಾಡಿನಲ್ಲಿ ಆಕೆ ಕಷ್ಟಪಡೋದನ್ನು ಕೂಡ ದೇವರು ನೋಡಿದಾನೆ. ಒರತೆ ಬಳಿಯಲ್ಲಿ ಬಂದು ಆಕೆ ಕೂಗಿದ್ದು ಕೂಡ ದೇವರು ಕಂಡಿದ್ದಾನೆ. ಹಾಗರಳ ಬಗ್ಗೆ ಕಂಡಂತ ದೇವರು ನನ್ನ ನಿನ್ನ ಕಷ್ಟವನ್ನು ಕಾಣದೇ ಇರ್ತಾನ. ನಾನು ನೀನು ರೋಗದಲ್ಲಿ ಬಾಧೆ ಪಡುವುದನ್ನ ದೇವ್ರು ನೋಡದೇ ಇರ್ತಾನ. ಹಿಂಸೆಯಲ್ಲಿದ್ದೀವಿ, ಸಂಕಟದ ಸಂಕಟದಲ್ಲಿದ್ದೀವಿ, ಸಾಲದ ಬಾಧೆಯಲ್ಲಿದ್ದೀವಿ, ಶತ್ರುಗಳ ಬಾಧೆಯಲ್ಲಿದ್ದೀವಿ, ಇದೆಲ್ಲ ದೇವ್ರು ನೋಡದೇ ಇರ್ತಾನ. ಅವತ್ತು ಹಾಗರಳ ಪರಿಸ್ಥಿತಿಯನ್ನ ನೋಡಿದ ದೇವರು, ಹಾಗರಳ ಹಿಂಸೆಯನ್ನ ಕಂಡ ದೇವರು, ನನ್ನ ಹಿಂಸೆ, ನನ್ನ ನೋವು, ನನ್ನ ಬಾಧೆ, ನಿಮ್ಮ ಬಾಧೆ, ನಿಮ್ಮ ಸಂಕಟ, ನಿಮ್ಮ ವ್ಯಥೆ, ರೋಗದಲ್ಲಿರಲಿ, ಸಾಲದ ಬಾಧೆಯಲ್ಲಿರಲಿ, ಮತ್ತೆ ಯಾವುದೇ ರೀತಿಯಾದ ಪರಿಸ್ಥಿತಿಯಲ್ಲಿ ನಿನ್ನ ಪರಿಸ್ಥಿತಿ, ನಿಮ್ಮ ಪರಿಸ್ಥಿತಿ ಇರಲಿ, ದೇವರು ನೋಡ್ತಾ ಇದ್ದಾನೆ ಅನ್ನೋದು ಮಾತ್ರ ಮರಿಬೇಡ್ರಿ.
ಒಂದಿಲ್ಲ ಒಂದು ದಿವಸ ಪರಿಸ್ಥಿತಿನ ಬದಲಾಯಿಸ್ಲಿಕ್ಕೆ ಆತ ಮಾತಾಡ್ತಾನೆ. ಅವತ್ತು ಸ್ವರದಲ್ಲಿ ವಾಣಿಯ ಮೂಲಕ ಮಾತಾಡಿದ, ಇವತ್ತು ವಾಕ್ಯದ ಮೂಲಕ ಮಾತಾಡ್ತಾನೆ ನಮ್ಮ ಜೊತೆ. ಹಾಗಾಗಿ ದೇವರು ನೋಡ್ತಾನೆ ನಮ್ಮ ಕಷ್ಟ, ಒಂದಿಲ್ಲ ಒಂದು ದಿವಸ ಅದಕ್ಕೆ ಪರಿಹಾರ ಸಿಗುತ್ತೆ ಅನ್ನೋದು ಮಾತ್ರ ನಾವು ಮರಿಬಾರ್ದು. ಮತ್ತೆ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಅದೇ ಹದಿನಾರನೇ ಅಧ್ಯಾಯ ಎಂಟನೇ ವಚನ. ಸಾರಯಳ ದಾಸಿಯಾದ ಹಾಗರಳೆ ಎಲ್ಲಿಂದ ಬಂದಿ, ಎಲ್ಲಿಗೆ ಹೋಗುತ್ತಿ ಎಂದು ಕೇಳಲು ಅವಳು ನನ್ನ ಯಜಮಾನಿಯಾದ ಸಾರಯಳ ಬಳಿಯಿಂದ ಓಡಿ ಹೋಗುತ್ತಾ ಇದ್ದೇನೆ ಅಂದಳು. ಸತ್ಯವೇದದಲ್ಲಿ ಮೊಟ್ಟ ಮೊದಲು ದೇವರು ಒಬ್ಬ ಸ್ತ್ರೀ ಜೊತೆಗೆ ಮಾತಾಡಿದನೆಂದ್ರೆ ಅದು ಹವ್ವಳ ಜೊತೆಗೆ. ಎರಡನೇದಾಗಿ ದೇವರು ಸತ್ಯವೇದದಲ್ಲಿ ಇನ್ನೊಬ್ಬ ಸ್ತ್ರೀಯೊಡನೆ ಮಾತಾಡಿದನೆ ಅಂದ್ರೆ ಅದು ಹಾಗರಳ ಜೊತೆ. ಇಲ್ಲಿ ದೇವರು ಹಾಗರಳನ್ನ ಕ್ವಶನ್ ಕೇಳ್ತಾನೆ. ಏನಂತ ಕೇಳ್ತಾನೆ? ಸಾರಳ ದಾಸಿಯಾದ ಹಾಗರಳೆ. ದೇವರಿಗೆ ಗೊತ್ತು ಹಾಗರಳು ಸಾರಳ ದಾಸಿ, ಸಾರಳು ಹಾಗರಳಿಗೆ ಯಜಮಾನಿ ಆಗ್ತಾಳಂತ ದೇವ್ರಿಗೆ ಕೂಡ ಗೊತ್ತು. ಅದನ್ನೇ ದೇವರು ಹೇಳ್ತಾ ಇದ್ದಾನೆ, ಎಚ್ಚರಿಸ್ತಾ ಇದ್ದಾನೆ, ನೆನಪು ಮಾಡ್ತಾ ಇದ್ದಾನೆ ದೇವರು. ಯಾರಿಗೆ? ಹಾಗರಳಿಗೆ. ಯಾಕೆ ಮಾಡಿದ? ಮುಂದಕ್ಕೆ ಹೋಗೋಣ. ಎಲ್ಲಿಂದ ಬಂದಿ, ಎಲ್ಲಿಗೆ ಹೋಗುತ್ತಿ ಎಂದು ಕೇಳಲು ಆಕೆ ಎಲ್ಲಿಂದ ಬಂದ್ಲಂತ ದೇವ್ರು ನೋಡಿರಲ್ವ? ಆತ ಸರ್ವ ಸೃಷ್ಟಿಕರ್ತ, ಸರ್ವವೂ ಆತನಿಗೆ ಗೊತ್ತು, ಆತ ಸರ್ವಜ್ಞಾನಿ. ಹಾಗರಳು ಸಾರಳ ಬಳಿಯಿಂದ ಬಂದಳು ಅಂತ ಗೊತ್ತು ತಾನೆ ಆತಗ. ಆಕೆ ಐಗುಪ್ತಕ್ಕೆ ಹೋಗ್ತಾ ಇದ್ದಾಳಂತ ಕೂಡ ದೇವ್ರಿಗೆ ಗೊತ್ತು ತಾನೆ. ಮತ್ತೆ ಯಾಕೆ ಕೇಳ್ದ? ಆಕೆನ ಪ್ರಶ್ನೆ ಕೇಳ್ತಾನೆ, ಯಾಕೆ ಕೇಳ್ದ? ಆಕೆ ಒಪ್ಪಿಕೊಳ್ತಾಳೆ ನೋಡ್ರಿ. ಅವಳು ನನ್ನ ಯಜಮಾನಿಯಾದ ಸಾರಯಳ ಬಳಿಯಿಂದ ಓಡಿ ಹೋಗುತ್ತಾ ಇದ್ದೇನೆ ಅಂದಳು. ಆಕೆ ಪರಿಸ್ಥಿತಿಯನ್ನ ಒಪ್ಪಿಕೊಂಡ್ಲು. ದೇವರು ಆಕೆಯನ್ನ ಪ್ರಶ್ನೆ ಕೇಳಿದಾಗ ಆಕೆ ಸಾರಳ ಬಳಿಯಲ್ಲಿ ವರ್ತಿಸಿದ್ದ ವರ್ತನೆ, ನಡ್ಕೊಂಡ ರೀತಿ, ಆಕೆಯನ್ನ ತಾತ್ಸಾರ ಮಾಡಿದ ರೀತಿ, ಅದನ್ನೆಲ್ಲ ಹಾಗರಳು ನೆನಪು ಮಾಡಿಕೊಳ್ತಾ ಇದ್ದಾಳೆ. ಪ್ರಶ್ನೆ ಕೇಳಿದಾಗ ಅದು ಅವಳ ಮನಸ್ಸಲ್ಲಿ ನೆನಪಾಗ್ತಾ ಇದೆ. ಯಾವ ರೀತಿ ನನ್ನ ಯಜಮಾನಿಗೆ ನಾನು ಬೇಸರ ಮಾಡಿದೆ, ಯಾವ ರೀತಿ ನನ್ನ ಯಜಮಾನಿನ ನಾನು ತಾತ್ಸಾರ ಮಾಡಿದೆ, ಯಾವ ರೀತಿ ನನ್ನ ಯಜಮಾನಿ ಹತ್ರ ನಾನು ನಡ್ಕೊಂಡೆ, ಆ ರೀತಿ ನಡ್ಕೋಬಾರ್ದಾಗಿತ್ತು, ಅದು ತಪ್ಪು. ಆಕೆ ನನ್ನ ಯಜಮಾನಿ, ಆಕೆಯನ್ನು ನಾನು ಬೇಸರ ಪಡಿಸಿದ್ದ ಆಕೆಯನ್ನು ನಾನು ಬೇಸರ ಪಡಿಸಿದ್ದರಿಂದ ಆಕೆ ನನಗೆ ಬಾಧೆಯನ್ನ ಕೊಟ್ಲು. ಆಕೆ ಕೊಟ್ಟ ಬಾಧೆಗಿಂತ ಮರಳುಗಾಡಿನಲ್ಲಿ ನಾನು ನಡ್ಕೊಂಡು ಬಂದಾಗ ನನಗಾದ ಬಾಧೆ ದೊಡ್ಡದು. ನಾನು ಗರ್ಭವತಿ ಆಗಿದ್ದೀನಿ, ಈ ಟೈಮಲ್ಲಿ ನಾನು ಆಕೆಗೆ ತಗ್ಗಿ ಬಗ್ಗಿ ನಡ್ಕೋಬೇಕಾಗಿತ್ತು, ಆದ್ರೆ ನಾನು ಆಕೆನ ತಾತ್ಸಾರ ಮಾಡಿದೆ, ಇದು ತಪ್ಪು ಅಂತ ಆಕೆ ಮನಸ್ಸಲ್ಲಿ ಪಶ್ಚಾತ್ತಾಪ ಬರಬೇಕು. ಅದಕ್ಕೆ ದೇವರು ಪ್ರಶ್ನೆ ಕೇಳ್ದ. ಆಕೆ ಅದನ್ನ ಪಶ್ಚಾತ್ತಾಪ ಪಟ್ಟು ಮನಸ್ಸಲ್ಲಿ ಅದನ್ನ ಜ್ಞಾಪಕ ಮಾಡಿಕೊಂಡು ಆಕೆ ದೇವ್ರಿಗೆ ಉತ್ತರ ಕೊಡ್ತಾಳೆ, ನನ್ನ ಯಜಮಾನಿಯಾದ ಸಾರಯಳ ಬಳಿಯಿಂದ ಓಡಿ ಹೋಗ್ತಾ ಇದ್ದೀನಿ. ಅಂದ್ರೆ ನಾನು ತಾತ್ಸಾರ ಮಾಡಿದ್ದಕ್ಕೆ ಸಾರಳು, ನನ್ನ ಯಜಮಾನಿಯಾದ ಸಾರಾಯಳು, ನನ್ನ ಒಡತಿ ನನ್ನನ್ನು ಬಾಧಿಸಿದ್ಲು. ಆ ಬಾಧೆ ತಡ್ಕೊಳ್ಳಾರ್ದೆ ನಾನು ಓಡಿ ಹೋಗ್ತಾ ಇದ್ದೀನಿ. ಸಾರಳು ನನ್ನ ಯಜಮಾನಿ ಅಂತ ಅಲ್ಲಿ ತನ್ನ ಬಾಯಲ್ಲಿ ತಾನೇ ಒಪ್ಕೊಂಡ್ಲು, ತನ್ನ ಬಾಯಿಂದ ತಾನೇ ಒಪ್ಕೊಂಡ್ಲು, ನಾನು ದಾಸಿ, ಆಕೆ ಯಜಮಾನಿ ಅಂತ ಒಪ್ಕೊಂಡ್ಲು. ಯಾಕೆ ದೇವರು ಕೆಲವೊಮ್ಮೆ ಈ ಪ್ರಶ್ನೆ ಕೇಳ್ತಾನಂತಂದ್ರೆ ನಾವು ಪಶ್ಚಾತ್ತಾಪ ಪಡಬೇಕು. ಆತನಿಗೆಲ್ಲ ಗೊತ್ತು, ಆತ ಎಲ್ಲ ಬಲ್ಲ ಆತ, ಆತನಿಗೆ ಮರ್ಯಾದದ್ದು ಯಾವುದೂ ಇರಲ್ಲ. ದೇವರು ಕೆಲವೊಮ್ಮೆ ನಮ್ಮಿಂದನೇ ಬಾಯಿ ಬಿಡಿಸ್ತಾನೆ, ಸತ್ಯ ಒಪ್ಪಿಕೊಳ್ಳೋ ಥರ ಮಾಡ್ತಾನೆ. ಕಾರಣ ನಾವು ಪಶ್ಚಾತ್ತಾಪ ಪಡಬೇಕು ಅಂತ. ಮುಂದಕ್ಕೆ ಹೋಗೋಣ, ಒಂಬತ್ತು ಮತ್ತು ಹತ್ತನೇ ವಚನ. ಅದಕ್ಕೆ ಯೆಹೋವನ ದೂತನು, ನೀನು ಯಜಮಾನಿಯ ಬಳಿಗೆ ಹಿಂತಿರುಗಿ ಹೋಗಿ ಅವಳಿಗೆ ತಗ್ಗಿ ನಡೆದುಕೋ ಅಂದನು. ಅದಲ್ಲದೆ ಯೆಹೋವನ ದೂತನು ಅವಳಿಗೆ, ನಿನಗೆ ಬಹು ಸಂತಾನವಾಗ ಮಾಡುವೆನು, ಅದು ಲೆಕ್ಕಿಸಕೂಡದಷ್ಟು ಅಪರಿಮಿತವಾಗುವುದು ಎಂದು ಹೇಳಿದನು. ಇಲ್ಲಿ ಯೆಹೋವ ದೂತ ಹಾಗರಳಿಗೆ ಹೇಳ್ತಾ ಇದ್ದಾನೆ, ನೀನು ಹಿಂತಿರುಗಿ ನಿನ್ನ ಯಜಮಾನಿಯ ಬಳಿಗೆ ಹೋಗು. ಈ ಮಾತಿಗೋಸ್ಕರನೇ ದೇವರು ಪ್ರಶ್ನೆ ಕೇಳಿದ ಮೇಲೆ, ಎಲ್ಲಿಂದ ಬಂದಿದ್ದಿ, ಎಲ್ಲಿಗೆ ಹೋಗ್ತಿ ಅಂತ ಕೇಳಿದಾಗ ಆಕೆ ಹೇಳ್ತಾಳೆ, ನನ್ನ ಯಜಮಾನಿಯಾದ ಸಾರಳ ಬಳಿಯಿಂದ ಓಡಿ ಹೋಗ್ತಾ ಇದ್ದೇನೆ ಅಂತ. ಅದಕ್ಕೆ ಉತ್ತರ ಕೊಡ್ತಾ ಇದ್ದಾನೆ, ಹಾಗಾದ್ರೆ ಒಂದು ಕೆಲಸ ಮಾಡಿ, ನೀನು ನೀನು ವಾಪಸ್ಸು ನಿನ್ನ ಯಜಮಾನಿಯ ಬಳಿಗೆ ಹಿಂತಿರುಗಿ ಹೋಗು, ಹೋಗಿ ತಗ್ಗಿ ನಡೆದುಕೋ. ಯಾಕೆ ಮಾತು ಹೇಳ್ತಾನೆ? ಆಕೆ ಸಾರಳಿಗೆ ತಗ್ಗಿ ಬಗ್ಗಿ ನಡೆದಿಲ್ಲ, ಗರ್ವಿಷ್ಠಿಯಾಗಿ ನಡೆದಿದ್ದಾಳೆ, ಅಹಂಕಾರಿಯಾಗಿ ವರ್ತಿಸಿದಾಳೆ. ನಾನು ಗರ್ಭವತಿ ಆಗಿದ್ದೀನಿ, ನಿನಗಂತೂ ಮಕ್ಕಳಾಗಲ್ಲ, ನನಗೆ ಮಕ್ಕಳಾಗ್ತವೆ, ನಿನ್ನ ಗಂಡ ನನ್ನನ್ನೇ ಪ್ರೀತಿಸ್ತಾನೆ ಅಂತ ಯಾವಾಗ್ಲೂ ಅಬ್ರಹಾಮನಿಗೋಸ್ಕರನೇ ಹಾಗರಳು ಅಲ್ಲಿ ಹೋರಾಡ್ತಾ ಇದ್ಲು. ಸಾರಳನ್ನ ತಿರಸ್ಕರಿಸಿದ್ಲು, ಅಂದ್ರೆ ಸಾರಳನ್ನ ಕುಗ್ಗಿಸಿದ್ಲು. ಅದನ್ನ ದೇವ್ರು ನೋಡಿದಾನೆ. ಹಾಗರಳು ಸಾರಳ ಜೊತೆ ಇದ್ದಾಗ ನಡ್ಕೊಂಡದನ್ನು ಕೂಡ ಇಲ್ಲಿ ದೇವರು ನೋಡಿದಾನೆ. ಅದಕ್ಕೆ ಹೇಳ್ತಾನೆ, ನೀನು ಹೋಗಿ ತಗ್ಗಿ ನಡ್ಕೋ.
ತಗ್ಗಿ ನಡ್ಕೋ ಅಂತ ಹೇಳಿದಾನಂದ್ರೆ ನೋಡಿದಾನೆ ದೇವರು ಕೂಡ ಅಂತ ಅರ್ಥ. ಹಾಗರಳು ಸಾರಳ ಬಳಿಯಲ್ಲಿ ನಡ್ಕೊಂಡ ರೀತಿಯನ್ನ ನೋಡಿದಾನೆ. ನಾವು ಕೂಡ ಸಭೆಯಲ್ಲಿ ನಡ್ಕೊಳ್ಳುವಂತ ರೀತಿಯನ್ನ ದೇವರು ನೋಡ್ತಾನೆ. ಸೇವಕರುಗಳು ಕೂಡ ವಿಶ್ವಾಸಿಗಳ ಜೊತೆ ನಡ್ಕೊಳ್ಳುವ ರೀತಿಯನ್ನು ನೋಡ್ತಾನೆ. ಯಾವ ವಿಶ್ವಾಸಿಗಳು ಸೇವಕರಿಗೆ ತಗ್ಗಿ ನಡ್ಕೊಳ್ತಾರಂತ ಕೂಡ ನೋಡ್ತಾನೆ. ಯಾವ ಪಾಸ್ಟ್ರು ವಿಶ್ವಾಸಿಗಳನ್ನ ತನ್ನ ಆತ್ಮೀಯ ಮಕ್ಕಳು, ಆತ್ಮಿಕ ಮಕ್ಕಳಂತ ಅಂದುಕೊಳ್ತಾನೋ ಅದನ್ನು ಕೂಡ ದೇವರು ನೋಡ್ತಾನೆ. ಇಲ್ಲಿ ಯೆಹೋವ ದೂತ ಈ ಮಾತು ಹೇಳಿದ ಮೇಲೆ ಆಕೆಗೆ ಆಶೀರ್ವಾದವನ್ನು ಹೇಳ್ತಾನೆ. ನಿನಗೆ ಬಹು ಸಂತಾನವಾಗುವುದು, ಅಪರಿಮಿತವಾದಂಥ ಸಂತಾನ ಕೊಡ್ತೀನಿ. ಇದು ನೆರವೇರ್ಬೇಕಂದ್ರೆ ಹಾಗರಳು ಏನ್ ಮಾಡಬೇಕು? ವಾಪಸ್ಸು ಯಜಮಾನಿಯ ಬಳಿಗೆ ಹೋಗ್ಬೇಕು. ಹೋಗೋದಷ್ಟೇನಾ? ಹೋದ ಮೇಲೆ ತಗ್ಗಿ ನಡ್ಕೋಬೇಕು, ತಗ್ಗಿ ಬಗ್ಗಿ ನಡ್ಕೋಬೇಕು. ಯಜಮಾನಿನ ಯಜಮಾನಿ ಥರನೇ ಗೌರವಿಸ್ಬೇಕು, ಪಾಸ್ಟರ್ನ ಪಾಸ್ಟರ್ ಥರನೇ ಗೌರವಿಸ್ಬೇಕು, ವಿಶ್ವಾಸಿಗಳನ್ನ ಆತ್ಮಿಕ ಮಕ್ಕಳು ಅಂತಾನೆ ತಿಳ್ಕೋಬೇಕು. ಅದನ್ನು ಯಾವ ಕಾರಣಕ್ಕೂ ಮರಿಬಾರ್ದು. ಕ್ರೈಸ್ತರು ಹೆಂಡತಿ ಗಂಡನಿಗೆ ಕೊಡಬೇಕಾದ ಗೌರವ ಕೊಡಬೇಕು. ಗಂಡ ಹೆಂಡತಿಯನ್ನ ತನ್ನಂತೆಯೇ ಪ್ರೀತಿ ಮಾಡಬೇಕು. ಇದು ಸತ್ಯವೇದ ಹೇಳ್ತದೆ. ಹಾಗರಳಿಗೆ ಆಶೀರ್ವಾದ ಬರ್ಬೇಕಂದ್ರೆ ಆಕೆ ವಾಪಸ್ ಹೋಗ್ಬೇಕು, ಸಾರಳಿಗೆ ತಗ್ಗಿ ಬಗ್ಗಿ ನಡ್ಕೋಬೇಕು. ನಮಗೂ ಕೂಡ ಆಶೀರ್ವಾದ ಬರಬೇಕು ಅಂದ್ರೆ ದೇವರ ಮುಂದೆ ನಾವು ನಮ್ಮನ್ನ ತಗ್ಗಿಸಿಕೊಂಡು ಜೀವಿಸ್ಬೇಕು. ತಗ್ಗಿ ಬಗ್ಗಿ ನಡಿಬೇಕು ದೇವರ ಮುಂದೆ. ಗರ್ವಿಷ್ಠಗಳಾಗಬಾರ್ದು, ಅಹಂಕಾರಿಗಳಾಗಿ ವರ್ತಿಸಬಾರ್ದು. ದೇವರು ಎಲ್ಲವನ್ನ ಗಮನಿಸ್ತಾನೆ. ಆಶೀರ್ವಾದ ಬೇಕಾ? ದೇವರ ಬಳಿಗೆ ತಿರುಗಿ ಬರ್ರಿ, ದೇವರ ಸಮೀಪಕ್ಕೆ ಬರ್ರಿ, ತಗ್ಗಿ ಬಗ್ಗಿ ನಡ್ಕೊಳ್ರಿ, ವಿಧೇಯರಾಗಿ ನಡ್ಕೋಬೇಕು. ಇಲ್ಲಿ ದೇವರು ಹಾಗರಳಿಗೆ ಅದನ್ನೇ ಹೇಳ್ತಾನೆ, ನೀನು ನಿನ್ನ ಯಜಮಾನಿಗೆ ಅವಿಧೇಯಳಾಗಿ ನಡ್ಕೊಂಡೆ, ಈಗ ಹೋಗಿ ವಿಧೇಯಳಾಗಿ ನಡ್ಕೊ. ಅದೇ ಮಾತನ್ನ ದೇವರು ನಮಗೆ ಹೇಳ್ತಾನೆ. ನಿನಗೆ ಆಶೀರ್ವಾದ ಬೇಕಾ? ನಿನಗೆ ಆಶ್ರಯ ಬೇಕಾ? ನಿನ್ನ ಅಭಿವೃದ್ಧಿ ಆಗ್ಬೇಕಾ? ನನಗೆ ನೀನು ವಿಧೇಯನಾಗಿ ನಡ್ಕೊ, ನಿನ್ನನ್ನು ತಗ್ಗಿಸಿಕೋ, ಹೆಚ್ಚಿಸ್ಕೋಬೇಡ. ತಗ್ಗಿ ಬಗ್ಗಿ ನನಗೆ ಭಕ್ತಿಯಿಂದ ನಡ್ಕೊಂಡ್ರೆ, ಭಯಭಕ್ತಿಯಿಂದ ನಡ್ಕೊಂಡ್ರೆ ನಾನು ನಿನ್ನ ಆಶೀರ್ವಾದ ಮಾಡ್ತೀನಿ ಅಂತ ದೇವರು ಕೂಡ ನಮಗೆ ವಾಗ್ದಾನ ಮಾಡ್ತಾನೆ. ಇದನ್ನು ನಾವು ಮರಿಬಾರ್ದು. ಮುಂದಕ್ಕೆ ಹೋಗೋಣ. ಹನ್ನೊಂದನೇ ವಚನ. ಮತ್ತು ಯೆಹೋವನ ದೂತನು ಅವಳಿಗೆ, ನೀನು ಬಸುರಾಗಿದ್ದೀಯಷ್ಟೇ, ನಿನಗೆ ಮಗನು ಹುಟ್ಟುವನು. ಯೆಹೋವನು ನಿನ್ನ ಕಷ್ಟದ ಕೂಗಿಗೆ ಕಿವಿಗೊಟ್ಟದ್ದರಿಂದ ಆ ಮಗನಿಗೆ Ishmael ಎಂದು ಹೆಸರಿಡಬೇಕು. ಇಲ್ಲಿ ಕರೆಕ್ಟಾಗಿ ಗಮನಿಸ್ರಿ, ಗರ್ಭದಲ್ಲಿ ಇರುವ ಮಗು ಗಂಡ ಹೆಣ್ಣ ಅಂತ ದೇವರೇ ಹೇಳ್ತಾ ಇದ್ದಾನೆ ಸತ್ಯವೇದದಲ್ಲಿ.
ಮೊಟ್ಟ ಮೊದಲು ಗರ್ಭದಲ್ಲಿರುವಂಥ ಮಗು ಅದು ಗಂಡ ಹೆಣ್ಣ ಅಂತ ಮೊಟ್ಟ ಮೊದಲು ಹೇಳಿದ್ದು ಹಾಗರಳಿಗೆ. ಅದಕ್ಕೆ ಹೆಸರು ಕೂಡ ಹೇಳ್ತಾನೆ ದೇವರು. ಏನಂತ ಇಡ್ಬೇಕು ಹೆಸರು? Ishmael ಅಂತ ಇಡಬೇಕು. Ishmael ಅಂದ್ರೆ ಕೇಳಿಸಿಕೊಳ್ಳುವ ದೇವರು, ದೇವರು ಕೇಳುವವನು ಅಂತ ಅರ್ಥ. ಏನ್ ಕೇಳ್ತಾನೆ? ಕಷ್ಟದ ಕೂಗನ್ನು. ಇಲ್ಲಿ ವಾಕ್ಯ ಐತೆ, ಆಕೆಯ ಕಷ್ಟದ ಕೂಗನ್ನು ಕೇಳಿದ್ದರಿಂದ. ಯಾರು ಕೇಳಿದ್ರು? ದೇವರು ಕೇಳಿಸ್ಕೊಂಡ. ಆಕೆ ಯಾವಾಗ ಕಷ್ಟದಲ್ಲಿ ಕೂಗಿಕೊಂಡ್ಲು? ಸಾರಳಿಂದ ಓಡಿ ಬರುವಾಗ ಆ ಕಷ್ಟದಲ್ಲಿ ಆಕೆ ದೇವರಿಗೆ ಮೊರೆ ಇಟ್ಲು, ಕೂಗಿಕೊಂಡ್ಲು, ನನ್ನ ಕಾಪಾಡು, ಹಿಂಸೆ ಆಗ್ತಾ ಇದೆ, ಕಷ್ಟ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ನನಗೆ ಸಹಾಯ ಮಾಡಂತ ಕೂಗಿಕೊಂಡ್ಲು. ಆ ಕೂಗಿಗೆ ದೇವರು ಕಿವಿಗೊಟ್ಟದ. ಹಾಗರಳ ಕೂಗಿಗೆ ಕಿವಿಗೊಟ್ಟ ದೇವರು ನನ್ನ ನಿನ್ನ ಕೂಗಿಗೆ ಕಿವಿಗೊಡ್ದಂಗಿರ್ತಾನ? ಕಿವಿ ಕೊಡ್ತಾನೆ. ನಾವು ಆತನನ್ನು ಮಾತ್ರ ಕೂಗಿಕೊಳ್ಬೇಕು. ಅಲ್ಲಿ ಹಾಗರಳು ಅಬ್ರಹಾಮನನ್ನ ಕೂಗಿಲ್ಲ, ಫರೋಹನನ್ನ ಕೂಗಿಲ್ಲ, ತನ್ನ ಯಜಮಾನಿಯಾದ ಸಾರಳನ್ನ ಕೂಗಿಲ್ಲ, ಯಾವ ಮನುಷ್ಯರನ್ನ ಕೂಗಿಲ್ಲ, ದೇವರನ್ನ ಕೂಗಿದಾಳೆ. ದೇವರನ್ನ ಕೂಗಿ ಕರೆದಳಾಕೆ. ಅದೇ ರೀತಿ ನಾವು ಕೂಡ ದೇವರಿಗೆ ಮೊರೆ ಇಡಬೇಕು, ದೇವರ ಬಳಿ ಕೂಗಿಕೊಳ್ಳಬೇಕು, ದೇವರಿಗೆ ಪ್ರಾರ್ಥನೆ ಮಾಡಬೇಕು. ಯಾಕೆಂದ್ರೆ ನಮ್ಮ ದೇವರು ಕಿವಿಯುಳ್ಳ ದೇವರು, ಕೇಳಿಸಿಕೊಳ್ಳುವ ದೇವರು, ನೋಡುವ ದೇವರು, ಕಣ್ಣುಳ್ಳ ದೇವರು, ಜೀವಿಸುವ ದೇವರು, ಜೀವವುಳ್ಳ ದೇವರು. ನಾವು ಆತನಿಂದಲೇ ಜೀವಿಸ್ತಾ ಇದೀವಿ ಅಂದಮೇಲೆ, ಜೀವ ಸ್ವರೂಪನಾದ ದೇವರ ಮಕ್ಕಳಾದ್ಮೇಲೆ ಜೀವ ಸ್ವರೂಪನಾದ ದೇವರನ್ನೇ ಕೇಳಿಕೊಳ್ಳಬೇಕು. ಸತ್ಯವೇದದಲ್ಲಿ ಮಕ್ಕಳು ಹುಟ್ಟುವುದಕ್ಕಿಂತ ಮುಂಚೆ ದೇವರು ಕೆಲವರಿಗೆ ಹೆಸರನ್ನು ಸೂಚಿಸುತ್ತಾನೆ. ಮೊಟ್ಟ ಮೊದಲು ದೇವರು ಹಾಗರಳಿಗೆ ತನಗೆ ಹುಟ್ಟುವ ಮಗನಿಗೆ Ishmael ಎಂದು ಹೆಸರಿಡಬೇಕಂತ ಸೂಚಿಸಿದ. ಎರಡನೇದಾಗಿ ದೇವರು ಅಬ್ರಹಾಮನಿಗೆ ಹೇಳ್ತಾನೆ, ನಿನ್ನಿಂದ ಸಾರಳಲ್ಲಿ ಹುಟ್ಟುವ ಮಗನಿಗೆ ಇಸಾಕನೆಂದು ಹೆಸರಿಡಬೇಕು ಅಂತ. ಮೂರನೇದಾಗಿ ಮಾನೋಹನ ಹೆಂಡತಿಗೆ ನಿಮಗೆ ಹುಟ್ಟುವ ಮಗನಿಗೆ Samson ಅಂತ ಹೆಸರಿಡಬೇಕಂತ. ನಾಲ್ಕನೇದು ದೇವರು ಯೋಶಿಯ ರಾಜನ ಕುರಿತಾಗಿ ಹೇಳ್ತಾನೆ, ಒಬ್ಬನು ಹುಟ್ಟುವನು, ಅವನ ಹೆಸರು ಯೋಶಿಯ ಅಂತ. ನೆಕ್ಸ್ಟ್ ಐದನೇದು ದೇವರು ಸೊಲೋಮನನ ಹೆಸರನ್ನು ಸೂಚಿಸ್ತಾನೆ, ಅವನಿಗೆ ನೀನು ಸೊಲೋಮನನೇ ಅಂತ ಇಡಬೇಕಂತಂದೇಳಿ. ಆರನೇದು ಕೋರೇಶ ರಾಜನ ಕುರಿತಾಗಿ ದೇವರು ಮುಂಚಿತವಾಗಿಯೇ ತಿಳಿಸ್ತಾನೆ, ಒಬ್ಬನು ಹುಟ್ಟುತ್ತಾನೆ, ಅವನ ಹೆಸರು ಕೋರೇಶ ಅಂತ. ನೆಕ್ಸ್ಟ್ ಏಳನೇದು ಸ್ನಾನಿಕನಾದ ಯೋಹಾನನ ಕುರಿತಾಗಿ ಅವನ ತಂದೆಗೆ ಜಕರಿಯನಿಗೆ ಅವನ ಹೆಸರು ಯೋಹಾನ ಅಂತ ಇಡಬೇಕು ಅಂತ. ಇಲ್ಲಿ ಏಳು ಮಂದಿಗೆ ಹುಟ್ಟೋದಕ್ಕಿಂತ ಮುಂಚೆನೆ ದೇವರು ಇಂಥದ್ದೇ ಹೆಸರಿಡಬೇಕಂತ ಸೂಚಿಸ್ತಾನೆ. ಇದರಲ್ಲಿ ಯೇಸುಸ್ವಾಮಿ ಕೂಡ ಇದ್ದಾನೆ, ಆದ್ರೆ ಆತ ದೇವರಲ್ವಾ, ಸೊ ಹಂಗಾಗಿ ನಾನು ಕೌಂಟಿ ತಗೊಂಡಿಲ್ಲ.
ಮನುಷ್ಯರದ್ದು ಮಾತ್ರ ಕೌಂಟಿ ತಗೊಂಡಿದ್ವಿ. ನೆಕ್ಸ್ಟ್ ಹನ್ನೆರಡನೇ ವಚನ, ಅವನು ಕಾಡು ಕತ್ತೆಯಂತೆ ಇರುವನು, ಅವನು ಎಲ್ಲರ ಮೇಲೆ ಕೈ ಎತ್ತುವನು, ಹಾಗೆಯೇ ಅವನ ಮೇಲೆ ಎಲ್ಲರೂ ಕೈ ಎತ್ತುವರು, ತನ್ನ ಅಣ್ಣ ತಮ್ಮಂದಿರ ಎದುರುಗಡೆಯೇ ವಾಸವಾಗಿರುವನು. ಈ ಲೋಕದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ, ಅವನ ಸ್ವಭಾವ ಇಂಥದ್ದೇ ಆಗಿರ್ತತಂತ ದೇವರು ಮೊಟ್ಟ ಮೊದಲು ತಿಳಿಸಿದ್ದು ಇಸ್ಮಾಯೇಲನ ಕುರಿತಾಗಿ. ನೆಕ್ಸ್ಟು ಎರಡನೇದಾಗಿ ತಿಳಿಸಿದ್ದು ಏಸಾವನ ಕುರಿತಾಗಿ. ದೇವರು ಆರಂಭದಲ್ಲಿಯೇ ಅಂತ್ಯವನ್ನು ತಿಳಿಸಿದ್ದಾನೆ ಅಂತ ವಾಕ್ಯ ಇದೆ ಯೆಶಾಯ ಗ್ರಂಥದಲ್ಲಿ. ಅದು ಇವರಿಬ್ಬರು ಕುರಿತಾಗಿ ಅಂತ ನಾವು ಅರ್ಥ ಮಾಡ್ಕೋಬೇಕು. ಮನುಷ್ಯನ ಸ್ವಭಾವ ಅವನು ಹುಟ್ಟೋದಕ್ಕಿಂತ ಮುಂಚೆನೆ ದೇವ್ರಿಗೆ ಗೊತ್ತಿರ್ತತೆ. ಅದು ನನ್ನ ಸ್ವಭಾವ ಆಗಿರ್ಬೋದು, ಅದು ನಿಮ್ಮ ಸ್ವಭಾವ ಆಗಿರ್ಬೋದು. ನಾವು ಗರ್ಭದಲ್ಲಿ ಇರುವಾಗಲೇ ದೇವರು ನಮ್ಮನ್ನ ಅರಿತವನಾಗಿರ್ತಾನೆ. ಅದನ್ನೇ ದಾವೀದ ತನ್ನ ಕೀರ್ತನೆಯಲ್ಲಿ ಬರೀತಾನೆ, ನನ್ನನ್ನು ಗರ್ಭದಲ್ಲಿ ವಿಚಿತ್ರವಾಗಿಯೂ ಸುಂದರವಾಗಿಯೂ ರೂಪಿಸಿದ್ದು ನೀನಲ್ಲವೋ ಅಂತ. ಗರ್ಭದಲ್ಲಿ ನಾವು ಇರುವಾಗಲೇ ನಮ್ಮ ಕುರಿತಾಗಿ ದೇವರಿಗೆ ಗೊತ್ತು. ಗರ್ಭದಿಂದ ಹೊರಗಡೆ ಬಂದ್ಮೇಲೆ ಗೊತ್ತಿಲ್ಲದೆ ಇರ್ತತ್ತ? ಗರ್ಭದಲ್ಲಿರುವಾಗಲೇ ತಿಳ್ಕೊಂಡಿರುವ ದೇವರು, ಯಾಕಂದ್ರೆ ನಮ್ಮನ್ನ ಗರ್ಭದಲ್ಲಿ ಹಾಕಿದಾತ ಕೂಡ ಆತನೇ ಅಲ್ವಾ? ಹಂಗಾಗಿ ನಮ್ಮ ಸ್ವಭಾವ ಎಂತದಂತ ಆತನಿಗೆ ಮೊದಲೇ ಗೊತ್ತಿರುತ್ತೆ. ಮುಂದಕ್ಕೆ ಹೋಗೋಣ. ಹದಿಮೂರನೇ ವಚನ, ಅವಳು ನನ್ನನ್ನು ನೋಡುವಾತನನ್ನು ನಾನು ಇಲ್ಲಿಯೂ ನೋಡಿದ್ದೇನಲ್ಲ ಅಂದುಕೊಂಡು ತನ್ನ ಸಂಗಡ ಮಾತಾಡಿದ್ದ ಯೆಹೋವನಿಗೆ ಎಲ್ಲವನ್ನೂ ನೋಡುವ ದೇವರೆಂದು ಹೆಸರಿಟ್ಟಳು. ಈ ಸಂಗತಿಯಿಂದ ಅಲ್ಲಿರುವ ಬಾವಿಗೆ ಲಹೈರೋಹಿ ಬಾವಿ ಎಂದು ಹೆಸರಾಯಿತು. ಅದು ಕಾದೇಶಿಗೂ ಬೆದರಿಗೂ ನಡುವೆ ಅದೇ. ನಾನು ಪ್ರಾರಂಭದಲ್ಲೇ ಹೇಳಿದೆ ಆ ಬಾವಿ ಎಲ್ಲಿದೆ ಅಂತ. ಅದನ್ನ ಇಲ್ಲಿವರೆಗೂ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ನಿಮ್ಮಲ್ಲಿ ಯಾರಾದರೂ ಅಲ್ಲಿಗೆ ಹೋಗಿದ್ರೆ ಅದನ್ನು ನೋಡಿ ಬಂದಿರ್ತೀರಿ. ನೆಕ್ಸ್ಟ್ ನೀವು ಒಂದು ವೇಳೆ ಅಲ್ಲಿಗೆ ಹೋಲಿ ಲ್ಯಾಂಡ್ ಟೂರ್ಗಂತ ಹೋದರೆ, ಗಾಜಾ ಟ್ರಿಪ್ ಅಂತ ಟೂರ್ಗೆ ಹೋದರೆ, ನೀವು ಸೌತ್ ಗಾಜಾ ಅನ್ನುವಂಥ ಪ್ರದೇಶ ಬರುತ್ತೆ. ಅದು ಕಾದೇಶಿಗೂ ಬೆದರಿಗೂ ಮಧ್ಯೆ ಇದೆ, ಶೂರಿನ ಮಾರ್ಗದಲ್ಲಿ. ಆ ಬಾವಿ ಇವತ್ತಿಗೂ ಇದೆ. ಅದಕ್ಕೆ ಲಹೈರೋಹಿ ಅಂದ್ರೆ ಎಲ್ ರೋಹಿ ಬಾವಿ ಅಂತ ಹೆಸರಿದೆ ಅಲ್ಲಿ. ಈ ಹೆಸರನ್ನ ಇಟ್ಟವಳು ಹಾಗರಳು. ಸತ್ಯವೇದದಲ್ಲಿ ಮೊಟ್ಟ ಮೊದಲು ದೇವರಿಗೆ ಒಂದು ಹೊಸ ನಾಮಕರಣ ಮಾಡಿದವಳು, ಒಂದು ಹೊಸ ಹೆಸರನ್ನ ಇಟ್ಟವಳು, ಒಂದು ಹೊಸ ನಾಮ ಬಿರುದನ್ನು ಕೊಟ್ಟವಳು ಹಾಗರಳೇ.
ನೆಕ್ಸ್ಟು ಯೆಹೋವ ದೇವರಿಗೆ ಸತ್ಯವೇದದಲ್ಲಿ ಎರಡನೇದಾಗಿ ಹೊಸ ಹೆಸರನ್ನು ಇಟ್ಟವನು, ಹೊಸ ನಾಮಕರಣ ಮಾಡಿದವನು, ಹೊಸ ನಾಮ ಬಿರುದು ಕೊಟ್ಟವನು ಅಬ್ರಹಾಮ. ಯೆಹೋವ ಈರೇ ಅಂತ ಯೆಹೋವ ದೇವರಿಗೆ ಹೆಸರಿಡ್ತಾನೆ. ಈ ರೀತಿಯಾಗಿ ಅನೇಕ ಹೆಸರುಗಳನ್ನು ನಾವು ಸತ್ಯವೇದದಲ್ಲಿ ದೇವರಿಗೆ ಹೊಸ ಹೊಸ ನಾಮಕರಣಗಳನ್ನು ಇಟ್ಟವ್ರನ್ನು ಕೂಡ ನಾವು ನೋಡ್ತೀವಿ. ಇರ್ಲಿ, ಇಲ್ಲಿ ಹಾಗರಳು ಹೇಳ್ತಾಳೆ, ನನ್ನನ್ನು ನೋಡುವಾತನನ್ನು ನಾನು ಇಲ್ಲಿಯೂ ನೋಡಿದ್ದೇನೆ ಎಂದು ಹೇಳಿ ತನ್ನನ್ನು ನೋಡಿದ ಯೆಹೋವನಿಗೆ ಎಲ್ಲವನ್ನು ನೋಡುವ ದೇವರು ಅಂತ ಹೆಸರಿಟ್ಲು. ಎಲ್ಲವನ್ನು ನೋಡುವ ದೇವರು ಏನೇನು ನೋಡ್ತಾನೆ? ಎಲ್ಲ ನೋಡ್ತಾನೆ. ಒಳ್ಳೆಯದನ್ನು ನೋಡ್ತಾನ? ನೋಡ್ತಾನೆ. ಕೆಟ್ಟದನ್ನು ನೋಡ್ತಾನ? ನೋಡ್ತಾನೆ. ಅಂತರಂಗ ನೋಡ್ತಾನ? ನೋಡ್ತಾನೆ. ಬಹಿರಂಗ ನೋಡ್ತಾನ? ನೋಡ್ತಾನೆ. ಒಳ್ಳೆ ಕಾರ್ಯ ನೋಡ್ತಾನ? ನೋಡ್ತಾನೆ. ಕೆಟ್ಟ ಕಾರ್ಯಗಳನ್ನ ನೋಡ್ತಾನೆ. ನಾವು ಮಾಡುವಂಥ ಒಳ್ಳೆ ಕೃತ್ಯಗಳು, ನಂಬಿಕೆಯ ಕೃತ್ಯಗಳು, ಭಕ್ತಿಯ ಕೃತ್ಯಗಳು, ಪ್ರೀತಿಯ ಕೃತ್ಯಗಳನ್ನು ನೋಡ್ತಾನೆ. ನಾವು ಮಾಡುವಂಥ ವಂಚನೆಯ ಕೃತ್ಯಗಳನ್ನು, ಕೆಟ್ಟ ಕೃತ್ಯಗಳನ್ನು, ಪಾಪದ ಕೃತ್ಯಗಳನ್ನು ಕೂಡ ದೇವರು ನೋಡ್ತಾನೆ. ಸತ್ಯವೇದದಲ್ಲಿ ಕೆಲವರು ದೇವರು ನಮ್ಮನ್ನ ನೋಡಲ್ಲ ಅನ್ಕೊಂಡು ಕೆಲವು ಕೆಟ್ಟ ಕೃತ್ಯಗಳನ್ನು ಮಾಡಿದ್ದಾರೆ, ಇನ್ನು ಕೆಲವರು ಒಳ್ಳೆ ಕೃತ್ಯಗಳನ್ನು ಮಾಡಿದ್ದಾರೆ. ಉದಾಹರಣೆಗೆ ಕಾಯಿನ ತನ್ನ ತಮ್ಮನನ್ನ ಸಾಯಿಸಿದಾಗ ಯಾರೂ ನೋಡಿಲ್ಲ ಅಂತ ಅಂದ್ಕೊಂಡ, ಆದ್ರೆ ಅಲ್ಲಿ ದೇವರು ನೋಡಿರ್ತಾನೆ. ನೆಕ್ಸ್ಟು ಆಕಾನ ತಾನು ಕದ್ದುಕೊಂಡ ವಸ್ತುಗಳನ್ನು ಯಾರು ನೋಡಿಲ್ಲ ಅಂತ ಅಂದ್ಕೊಂಡಿದ್ದ, ಆದ್ರೆ ದೇವರು ನೋಡಿರ್ತಾನೆ. ದೇವರು ಯೆಹೋಶುವನಿಗೆ ಹೇಳ್ತಾನೆ, ಅವನನ್ನ ಕಲ್ಲು ಒಡೆದು ಸಾಯಿಸ್ರಿ ಅಂತ. ಮತ್ತೆ ಮೂರನೇದಾಗಿ ದಾವೀದ ಬತ್ಸೆಬೆ ಜೊತೆ ಸೇರಿದ್ದು, ವ್ಯಭಿಚಾರ ಮಾಡಿದ್ದು. ದಾವೀದ ಅನ್ಕೊಂಡ ಯಾರು ನೋಡಿಲ್ಲ ಅಂತ, ಆದ್ರೆ ದೇವರು ನೋಡಿದ್ದ. ಅದನ್ನ ದೇವರು ನಾತಾನನ ಮೂಲಕವಾಗಿ ದಾವೀದನಿಗೆ ತಿಳಿಸಿದ. ಹಾಮಾನ ಯಹೂದ್ಯರನ್ನು ನಾಶ ಮಾಡ್ಬೇಕಂತ ಕುತಂತ್ರ ಮಾಡಿದ. ಯಾರಿಗೂ ಗೊತ್ತಾಗಲ್ಲ ಈ ಕುತಂತ್ರ ಅಂತ ಅಂದ್ಕೊಂಡಿದ್ದ, ಆದ್ರೆ ಆ ಕುತಂತ್ರ ದೇವರಿಗೆ ಗೊತ್ತಾಯ್ತು. ಅವನು ತಾನು ನಿರ್ಮಾಣ ಮಾಡಿದ ಗಲ್ಲು ಕಂಬಕ್ಕೆ ಅವನನ್ನೇ ಹಾಕಿದ್ರು, ನೇಣಾಕಿ ಸಾಯಿಸಿದ್ರು. ಮತ್ತೆ ಒಳ್ಳೆ ಕೃತ್ಯಗಳನ್ನು ಮಾಡೋರು ಕೂಡ ಸತ್ಯವೇದದಲ್ಲಿದ್ದಾರೆ. ಯೋಬ ದೇವರಿಗೆ ಭಯಪಟ್ಟು ದೇವರು ನೋಡ್ತಾನಂತ ಕೆಟ್ಟದನ್ನ ನಿರಾಕರಿಸಿದ, ಒಳ್ಳೆದನ್ನ ಮಾಡಿದ. ಅದೇ ರೀತಿಯಾಗಿ ಯೋಸೇಪ ದೇವರಿಗೆ ಭಯಪಟ್ಟು ದೇವರು ನೋಡ್ತಾನೆ ಅಂತ ಫೋಟಿಫರನ ಹೆಂಡತಿಯ ಜೊತೆ ವ್ಯಭಿಚಾರ ಮಾಡಲಿಲ್ಲ.
ಇನ್ನು ಹೊಸ ಒಡಂಬಡಿಕೆಯಲ್ಲಿ ಕೊರ್ನೇಲ ದೇವರಿಗೆ ಭಯಪಟ್ಟು ಅವನು ಕೆಟ್ಟದ್ದನ್ನ ಬಿಟ್ಟ. ಒಬ್ಬ ಅನ್ಯನು ರಕ್ಷಣೆಗೆ ಬರೋದಕ್ಕಿಂತ ಮುಂಚಿತವಾಗಿಯೇ ದೇವರಿಗೆ ತಾನು ತನ್ನ ಮನೆಯವರ ಸಂಗಡ ಭಯಪಡುವನಾಗಿದ್ದ. ಈ ರೀತಿಯಾಗಿ ಸತ್ಯವೇದದಲ್ಲಿ ಅನೇಕರು ಕೆಟ್ಟ ಕೃತ್ಯಗಳನ್ನು ಮಾಡಿದ್ದಾರೆ, ಒಳ್ಳೆ ಕೃತ್ಯಗಳನ್ನು ಮಾಡಿದ್ದಾರೆ. ನಾವು ಇದರಿಂದ ಕಲಿಬೇಕಾದದ್ದು ಏನಂದ್ರೆ, ಅವತ್ತು ಹಾಗರಳನ್ನ ಗಮನಿಸಿದ ದೇವರು, ಕಾಯಿನ, ಆಕಾನ, ದಾವೀದನನ್ನ ಗಮನಿಸಿದ ದೇವರು, ಯೋಬ, ಯೋಸೇಪ, ಕೊರ್ನೇಲನನ್ನು ನೋಡಿದಂಥ ದೇವರು, ಅದೇ ರೀತಿಯಾಗಿ ಸೊದೋಮ್ ಗೊಮೋರದ ಕೆಟ್ಟ ಕೃತ್ಯಗಳನ್ನು ನೋಡಿದ ದೇವರು, ನಿನೆವೆ ಪಟ್ಟಣದ ದುಷ್ಕೃತ್ಯಗಳನ್ನು ನೋಡಿದ ದೇವರು ಇವತ್ತು ನಮ್ಮಲ್ಲಿ, ನಮ್ಮ ಮನಸ್ಸಲ್ಲಿ, ನಮ್ಮ ಮೈಂಡಲ್ಲಿ, ನಮ್ಮ ಕಣ್ಣಲ್ಲಿ ಯಾವ ಯಾವ ಕೆಟ್ಟ ಕೃತ್ಯಗಳನ್ನು ಮಾಡ್ತಾ ಇದ್ದೀವಿ ಅಂತ ದೇವರು ನೋಡ್ತಾನೆ. ಆತನಿಗೆ ಮರೆಯಾದದ್ದು ಒಂದೂ ಇಲ್ಲ. ಆತನ ಸನ್ನಿಧಿ ಎಲ್ಲವೂ ಅಗೋಚರವಾಗಿದೆ. ಅದಕ್ಕೆ ಆಮೋಸ ಗ್ರಂಥದಲ್ಲಿ ಆಮೋಸ ಬರೀತಾನೆ ಐದನೇ ಅಧ್ಯಾಯದಲ್ಲಿ, ಕೆಟ್ಟದ್ದನ್ನು ಬಿಟ್ಟು ಬಿಟ್ಟು ಒಳ್ಳೆಯದನ್ನು ಅನುಸರಿಸಿರಿ, ಬಾಳುವಿರಿ. ಕೆಟ್ಟದ್ದನ್ನು ದ್ವೇಷಿಸಿರಿ, ಒಳ್ಳೆಯದನ್ನು ಪ್ರೀತಿಸಿರಿ ಅಂತ ಹೇಳ್ತಾನೆ. ಯಾಕೆ? ಆತನು ಕೆಟ್ಟವರನ್ನು ಒಳ್ಳೆಯವರನ್ನು ನೋಡುವಾತನಾಗಿದ್ದಾನೆ. ದೇವರಿಗೆ ಭಯಪಟ್ಟು ಕೆಟ್ಟದ್ದನ್ನು ತೊರೆದು ಬಿಡುವಂತ ಜ್ಞಾನೋಕ್ತಿಯಲ್ಲಿ ವಾಕ್ಯ ಇದೆ, ಸೊಲೊಮೋನ ಹೇಳ್ತಾನೆ. ಅದೇ ಯೇಸು ಸ್ವಾಮಿ ಹೇಳ್ತಾನೆ, ಒಳ್ಳೆಯದನ್ನು ಮಾಡಿದವರಿಗೆ ನಿತ್ಯ ಜೀವಕ್ಕಾಗಿ ಪುನರುತ್ಥಾನ ಆಗುತ್ತೆ, ಕೆಟ್ಟದನ್ನು ಮಾಡಿದವರಿಗೆ ತೀರ್ಪಿಗಾಗಿ ಪುನರುತ್ಥಾನ ಆಗುತ್ತಂತ. ನಾವು ಒಳ್ಳೇದು ಮಾಡಿದ್ರೆ ನಿತ್ಯ ಜೀವವನ್ನ ಕಾಣ್ತೀವಿ, ಕೆಟ್ಟದನ್ನ ಮಾಡಿದ್ರೆ ನರಕವನ್ನ ಕಾಣ್ತೀವಿ. ನಾವು ಇದರಿಂದ ಕಲಿಬೇಕಾದ ಪಾಠ, ದೇವರು ಎಲ್ಲವನ್ನೂ ನೋಡ್ತಾನೆ. ನಾವು ಮಾಡೋ ಒಳ್ಳೆ ಕೃತ್ಯಗಳನ್ನು ನೋಡ್ತಾನೆ, ಕೆಟ್ಟ ಕೃತ್ಯಗಳನ್ನು ನೋಡ್ತಾನೆ. ದೇವರಿಗೆ ಭಯಪಡುವವರು ಕೆಟ್ಟದನ್ನ ತೊರೆದು ಬಿಡಬೇಕು, ಬಿಟ್ಟು ಬಿಡಬೇಕು. ಯಾಕಂದ್ರೆ ನಾವು ದೇವರ ಮಕ್ಕಳು, ದೇವರು ಒಳ್ಳೆಯವನು, ನಾವು ಕೂಡ ಒಳ್ಳೆಯವರಾಗಿಯೇ ಬಾಳ್ಬೇಕು. ದೇವರಿಗೆ ಮರ್ಯಾದದ್ದು ಒಂದೂ ಇಲ್ಲ. ಯಾರಿಗೆ ಈ ಅರಿವು, ಈ ಜ್ಞಾನ ಇರ್ತತೋ ಅವ್ರು ಕೆಟ್ಟದನ್ನು ಮಾಡಲ್ಲ. ಯೆಹೋವನಿಗೆ ಭಯಪಟ್ರೆ ಯಾರು ಕೂಡ ಕೆಟ್ಟದ್ದನ್ನು ಮಾಡಲ್ಲ. ಯೋಬ ಮಾಡಲಿಲ್ಲ, ನಿರಾಕರಿಸಿದ. ನಾವು ಕೂಡ ಕೆಟ್ಟದನ್ನ ನಿರಾಕರಿಸ್ಬೇಕಂದ್ರೆ ಮೊದಲು ನಮಗೆ ದೇವರು ಎಲ್ಲವನ್ನೂ ನೋಡುವಾತನಾಗಿದ್ದಾನಂತ ತಿಳ್ಕೊಂಡಿರ್ಬೇಕು. ನೆಕ್ಸ್ಟ್ ಮುಂದಕ್ಕೆ ಹೋಗೋಣ, ಹದಿನೈದು ಮತ್ತು ಹದಿನಾರನೇ ವಚನ. ಹಾಗರಳು ಅಬ್ರಹಾಮನಿಂದ ಮಗನನ್ನು ಎತ್ತಳು. ಅಬ್ರಹಾಮನು ಅವನಿಗೆ Ishmael ಎಂದು ಹೆಸರಿಟ್ಟನು. ಅವಳು ಇಸ್ಮಾಯೇಲನನ್ನು ಎತ್ತಾಗ ಅಬ್ರಹಾಮನು ಎಂಬತ್ತಾರು ವರ್ಷದವನಾಗಿದ್ದನು. ಈ ವಚನ ಏನ್ ಹೇಳುತ್ತಂದ್ರೆ, ಹಾಗರಳು ಆ ಒರತೆಗೆ, ಆ ಬಾವಿಗೆ, ಆ ಬಾವಿಯ ಬಳಿಯಲ್ಲಿ ಎಲ್ಲವನ್ನು ನೋಡುವ ದೇವರೆಂದು ಹೆಸರಿಟ್ಟಾಗ, Lahairohi ಎಂದು ಹೆಸರಿಟ್ಟಾಗ, ಅದು ಯಾವ ವರ್ಷ, ಯಾವ ವರ್ಷದಲ್ಲಿ ಹಾಗರಳು ಆ ಹೆಸರನ್ನ ಇಟ್ಟಳು ಅನ್ನೋದು ಕೂಡ ಈ ವಾಕ್ಯದಲ್ಲಿ ಇದೆ. ಜೊತೆಗೆ Ishmael ಹುಟ್ಟಿದ್ದು ಯಾವಾಗ ಅನ್ನೋದು ಕೂಡ ಈ ವಾಕ್ಯದಲ್ಲಿ ಇದೆ. ಕ್ರಿಸ್ತಪೂರ್ವ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಹಾಗರಳು ಆ ಬಾವಿಗೆ ಲಹೈರೋಹಿ ಬಾವಿ ಅಂತ ಹೆಸರಿಡ್ತಾಳೆ. ಲಹೈರೋಹಿ ಅಂದ್ರೆ El rohi, ಎಲ್ಲವನ್ನು ನೋಡುವ ದೇವರು ಎಂದರ್ಥ. ಅದೇ ವರ್ಷದಲ್ಲಿ, ಸೇಮ್ ಇಯರ್ ಅಲ್ಲಿ, ಕ್ರಿಸ್ತಪೂರ್ವ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಅಬ್ರಹಾಮನಿಗೆ ಹಾಗರಳಲ್ಲಿ Ishmael ಹುಟ್ಟುತ್ತಾನೆ. ಆಗ ಅಬ್ರಹಾಮನಿಗೆ ಎಂಬತ್ತಾರು ವರ್ಷವಾಗಿತ್ತು. ಇವತ್ತು ನಾವು ಹಾಗರಳ ಜೀವಿತದಿಂದ ಕಲಿತಂತ ಪಾಠ, ದೇವರು ಎಲ್ಲವನ್ನೂ ನೋಡುವಾತನಾಗಿದ್ದಾನೆ, ಎಲ್ಲರನ್ನೂ ಗಮನಿಸುವಾತನಾಗಿದ್ದಾನೆ, ಗರ್ಭದಲ್ಲಿ ಇರುವವರನ್ನು ಕೂಡ ಆತನು ಬಲ್ಲವನಾಗಿದ್ದಾನೆ, ನಮ್ಮ ಸ್ವಭಾವವನ್ನು ಕೂಡ ಬಲ್ಲವನಾಗಿದ್ದಾನೆ. ಹಾಗಾಗಿ ನಾವು ಹುಷಾರಾಗಿ ಎಚ್ಚರಿಕೆಯಿಂದ ಭಯಭಕ್ತಿಯಿಂದ ದೇವರಿಗೆ ನಡೆದುಕೊಳ್ಳಬೇಕು ಅಂತ ಇವತ್ತು ನಾವು ಆತ್ಮಿಕವಾದ ಪಾಠವನ್ನ ಹಾಗರಳ ಜೀವಿತದಿಂದ ಕಲಿತಿದ್ದೇವೆ. ಇದನ್ನ ನಾವು ಅನುಸರಿಸಬೇಕು. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Praise the Lord.